Hello hello hello
ಆ
hello. Neelaganga ಜನನಿ ಮಲಿತ ಕಲಿಗೆ ಬಲಿಯ ನೋಡಿದಿ, ಕುಲವಾದಿಯ ಹಲ್ಲು ನೀ ಮುರಿದಿ, ಕುಲವಾದಿಯ ಹಲ್ಲು ನೀ ಮುರಿದಿ.
ನೀಲಗಂಗ ಜನನಿ ಮಲಿತ, ನೀಲಗಂಗ ಜನನಿ ಮಲಿತ, ಕಲಿಗೆ ಬಲಿಯ ನೋಡಿದಿ ಚಲುವ ಶ್ರೀಹರಿಯ ಪಟ್ಟದ ತಾಯಿ, ಚಲುವ ಶ್ರೀಹರಿಯ ಪಟ್ಟದ ತಾಯಿ.
ಹಲೋ ಹಲೋ. ನೀಲಗಂಗ ಜನನಿ ಮಲಿತ, ನೀಲಗಂಗ ಜನನಿ ಮಲಿತ ಕಲಿಗೆ ಬಲಿಯ ನೋಡಿದಿ, ಚಲ್ವ ಶ್ರೀಹರಿಯ ಪಟ್ಟದ ತಾಯಿಯೇ, ಚಲ್ವ ಶ್ರೀಹರಿಯ ಪಟ್ಟದ ತಾಯಿಯೇ.
ನೀಲಗಂಗ ಜನನಿ ಮಲಿತ, ನೀಲಗಂಗ ಜನನಿ ಮಲಿತ, ಕಲಿಗೆ ಬಲಿಯ ನೋಡಿದಿ ಚಲುವ ಶ್ರೀಹರಿಯ ಪಟ್ಟದ ತಾಯಿ, ಚಲುವ ಶ್ರೀಹರಿಯ ಪಟ್ಟದ ತಾಯಿ.
ಆದಿ ಅರ್ಬುತಿ ತಾಯಿ ಎಂಬುತೆ, ಆದಿ ಅರ್ಬುತಿ ತಾಯಿ ಎಂಬುತೆ, ಭೇದ ಬಲ್ಲ ಭಕ್ತ ಜನರ ಪಾದ ಕೊಂದನೆ ಮಾಡುತ್ತೆ, ಪಾದ ಕೊಂದನೆ ಮಾಡುತ್ತೆ. ವಾದಿಸುವ ನಾಯಿ ಬಾಯಿಗೆ ಶೂಲವಾಗುತ್ತೆ, ವಾದಿಸುವ ನಾಯಿ ಬಾಯಿಗೆ ಶೂಲವಾಗಿತ್ತೆ, ನಿಂದಿಸುವ ಹಂದಿ ಸೂಳಿ ಮಕ್ಕಳನ್ನ ನರಕಕ್ಕೆ ಎಳೆಯುತ್ತೆ, ನರಕಕ್ಕೆ ಎಳೆಯುತ್ತೆ. ನಿಂದಿಸುವ ಹಂದಿ ಸೂಳಿ ಮಕ್ಕಳನ್ನ ನರಕಕ್ಕೆ ಎಳೆಯುತ್ತೆ.
ಆ ಆ ಆ
ನಿಂದಿಸುವ ಹಂದಿ ಸೂಳಿ ಮಕ್ಕಳನ್ನ ನರಕಕ್ಕೆ ಎಳೆಯುತ್ತೆ. ಕಂದನಂತೆ ನೋಡಿ ತಾಯಿ ತೃಪ್ತಿ ಆನಂದವಾಗುತ್ತೆ, ತಾಯಿಗೆ ತೃಪ್ತಿ ಆನಂದವಾಗುತ್ತೆ. ಚೆಲ್ವ ಶ್ರೀ ಹರಿಯ ಪಟ್ಟದ ತಾಯಿಯೇ, ಚೆಲ್ವ ಶ್ರೀ ಹರಿಯ ಪಟ್ಟದ ತಾಯಿಯೇ.
ನೀಲಗಂಗ ಜನನಿ ಮಲಿತ, ನೀಲಗಂಗ ಜನನಿ ಮಲಿತ, ಕಲಿಗೆ ಬಲಿಯ ನೋಡಿದಿ ಚಲುವ ಶ್ರೀಹರಿಯ ಪಟ್ಟದ ತಾಯಿ, ಚಲುವ ಶ್ರೀಹರಿಯ ಪಟ್ಟದ ತಾಯಿ.
ಅಷ್ಟ ದಿಕ್ಕವ ಸುತ್ತಗಟ್ಟುತ್ತೆ, ಕೆಟ್ಟ ಕರ್ಮ ಮಾಡಿದವರ ಕಡಿದು ಒಟ್ಟುತ್ತೆ, ಕೆಟ್ಟ ಕರ್ಮ ಮಾಡಿದವರ ಕಡಿದು ಒಟ್ಟುತ್ತೆ. ಸೃಷ್ಟಿಗಿಳಿದು ಮಾಡ ಮುಗಿಲ ಮೂರು ಗುಟುಕು ಮಾಡುತ್ತೆ, ಭ್ರಷ್ಟ ನರರಿಗೆಲ್ಲ ಗುಟ್ಟು ತಿಳಿಯದೆ ನಷ್ಟ ಮಾಡುತ್ತೆ, ಗುಟ್ಟು ತಿಳಿಯದೆ ನಷ್ಟ ಮಾಡುತ್ತೆ. ಭ್ರಷ್ಟ ನರರಿಗೆಲ್ಲ ಗುಟ್ಟು ತಿಳಿಯದೆ ನಷ್ಟ ಮಾಡುತ್ತೆ.
ಆ ಆ
ಭ್ರಷ್ಟ ನರರನ್ನೆಲ್ಲ ಗುಟ್ಟು ತಿಳಿಯದೆ ನಷ್ಟ ಮಾಡುತ್ತೆ, ನಿಷ್ಠೆಲಿಂದ ನಂಬಿದ ಭಕ್ತರನ್ನ ಮುಟ್ಟಿ ಕಾಯುತ್ತೆ, ನಿಷ್ಠೆಲಿಂದ ನಂಬಿದ ಭಕ್ತರನ್ನ ಮುಟ್ಟಿ ಕಾಯುತ್ತೆ. ಚಲ್ವ ಶ್ರೀ ಹರಿಯ ಪಟ್ಟದ ತಾಯಿಯೇ, ಚಲ್ವ ಶ್ರೀ ಹರಿಯ ಪಟ್ಟದ ತಾಯಿಯೇ.
ನೀಲಗಂಗ ಜನನಿ ಮಲಿತ, ನೀಲಗಂಗ ಜನನಿ ಮಲಿತ, ಕಲಿಗೆ ಬಲಿಯ ನೋಡಿದಿ ಚಲುವ ಶ್ರೀಹರಿಯ ಪಟ್ಟದ ತಾಯಿ, ಚಲುವ ಶ್ರೀಹರಿಯ ಪಟ್ಟದ ತಾಯಿ.
ಆರು ಖಂಡಗದಿಂದ ಆಯುಧ, ಮುನ್ನೂರು ಖಂಡಗ ರಾಶಿ ನರಕ ಆಹಾರ ಬೇಡುತ್ತೆ, ಮುನ್ನೂರು ಲಕ್ಷ ಕೋಣ ಏಳುನೂರು ಕುರಿಯ ಬೇಡುತ್ತೆ, ಮುನ್ನೂರು ಲಕ್ಷ ಕೋಣ ಏಳುನೂರ ಕುರಿಯ ಬೇಡುತ್ತೆ. ಮುನ್ನೂರ ಅರವತ್ತು ನದಿಯ ನೀರು ಕುಡಿಯುತ್ತೆ, ಕರಕರ ಕಲಿಗೆ ಮರ್ದನವ ಮಾಡುತ್ತೆ. ನಂಬಿ ನಂಬದವರ ಕಾಣುತ್ತೆ,
ಆ ಆ
ನಂಬಿ ನಂಬದವರ ಕಾಣುತ್ತೆ. ಡೊಂಬಿಲಿಂಗ ಬೆನ್ನ ಬಿಗಿದು ಕರಳನ್ನು ಮೆರಬುತ್ತಾ, ಕರಳನ್ನು ಮೆರಬುತ್ತಾ. ಸಾಂಬ್ರಾಣಿ ದೇವನು ಓಂಬು ದ್ವೀಪಕ್ಕೆ ಬಂದು ನಿಲ್ಲುತ್ತಾ, ಸಾಂಬ್ರಾಣಿ ದೇವನು ಒಂಬು ದೀಪ್ ದ್ವೀಪಕ್ಕೆ ಬಂದು ನಿಲ್ಲುತ್ತಾ ಮಾರಾರಿ ದೇವನ ಪಿತ್ತ ಉರಿ ಮಾಡಿ ದೇವತೆ ನೀನು, ಉರಿ ಮಾಡಿದ ದೇವತೆ ನೀನು. ತುಂಬಿತ್ತು ಹನ್ನೊಂದಕ್ಕೆ ಕೋಪ,
ಆ ಆ ಆ
ತುಂಬಿತ್ತು ಹನ್ನೊಂದಕ್ಕೆ ಕೋಪ, ರಂಬ್ಯರ ದಂಡು ಕೂಡುತ್ತೆ, ಅಚ್ಚ ಮಲ್ಲಿಗೆ ಸರವು ಕಂಡಗ ದಾರ ಬೇಡುತ್ತೆ, ಅಚ್ಚ ಮಲ್ಲಿಗೆ ಸರವು ಕಂಡಗ ದಾರ ಬೇಡುತ್ತೆ. ಹೆಚ್ಚಿನ ಅರ್ಬುತಿ ಎಂದು ಲೋಕ ಹುಚ್ಚು ಮಾಡುತ್ತೆ, ಹೆಚ್ಚಿನ ಅರ್ಬುತಿ ಎಂದು ಲೋಕ ಹುಚ್ಚು ಮಾಡುತ್ತೆ, ಮುಚ್ಚಿ ಮುಸುಕ ನೆಟ್ಟು ಕೆಟ್ಟ ಕಲಿಯ ನುಚ್ಚುಗುಟ್ಟುತ್ತೆ, ಕೆಟ್ಟ ಕಲಿಯ ನುಚ್ಚುಗುಟ್ಟುತ್ತೆ. ಮುಚ್ಚಿದ ಕಣ್ಣವ ತೆಗೆದು ಇಚ್ಛೆ ಬಂದ ಕಡೆಗೆ ಹಾರುತ್ತೆ,
ಆ ಆ
ಮುಚ್ಚಿದ ಕಣ್ಣವ ತೆಗೆದು ಇಚ್ಛೆ ಬಂದ ಕಡೆಗೆ ಹಾರುತ್ತೆ. ಸಚ್ಚಿದ ನಂದಿನಿ ಸಾರ್ವಾಡ ದೇಶಗೆ ಮೆಚ್ಚಿ ಮಗನ ಸಲಹುತೆ, ಸಾರ್ವಾಡ ದೇಶಗ ಮೆಚ್ಚಿ ಮಗನ ಸಲಹುತೆ. ಚಲ್ವ ಶ್ರೀ ಹರಿಯ ಪಟ್ಟದ ತಾಯಿಯೇ, ಚಲ್ವ ಶ್ರೀ ಹರಿಯ ಪಟ್ಟದ ತಾಯಿಯೇ.
ನೀಲಗಂಗ ಜನನಿ ಮಲಿತ, ನೀಲಗಂಗ ಜನನಿ ಮಲಿತ, ಕಲಿಗೆ ಬಲಿಯ ನೋಡಿರಿ ಚಲುವ ಶ್ರೀ ಹರಿಯ ಪಟ್ಟದ ತಾಯಿ, ಚಲುವ ಶ್ರೀ ಹರಿಯ ಪಟ್ಟದ ತಾಯಿ.
ಮೋದ ನೋಡಿರಿ ಜನರ, ಮೋದ ನೋಡಿರಿ ಜನರ, ಮೋದ ನೋಡಿರಿ, ಮೋದ ನೋಡಿರಿ ಮೃತ್ಯು ಲೋಕದೊಡೆಯ, ಮೋದ ನೋಡಿರಿ ಮೃತ್ಯು ಲೋಕದೊಡೆಯ.
ಮೋದ ನೋಡಿರಿ ನೀವು, ಮೋದ ನೋಡಿರಿ ನೀವು, ಮೋದ ನೋಡಿರಿ, ಮೋದ ನೋಡಿರಿ ಮೃತ್ಯು ಲೋಕದೊಡೆಯನ, ಮೋದ ನೋಡಿರಿ ಮತ್ತು ಲೋಕದೊಡೆಯನ.
ಮೋದ ನೋಡಿರಿ ನೀವು, ಮೋದ ನೋಡಿರಿ, ಮೋದ ನೋಡಿರಿ ನೀವು ಈ ಮೃತ್ಯು ಲೋಕದೊಡೆಯನ. ಮೋದ ನೋಡಿರಿ, ಮೋದ ನೋಡಿರಿ ನೀವು ನೋಡಿರಿ. ಮೂರು ರಾಜರ ಸಂಹಾರವಾಗುವುದು.
ಆ ಆ ಆ
ಮೂರು ರಾಜರ ಸಂಹಾರವಾಗುವುದು. ಮೋದ ನೋಡಿರಿ ಜನರ, ಮೋದ ನೋಡಿರಿ, ಮೋದ ನೋಡಿರಿ ಮೃತ್ಯು ಲೋಕದೊಡೆಯನ.
ಮೋದೆ ನೋಡಿರಿ ನೀವು, ಮೋದೆ ನೋಡಿರಿ ನೀವು, ಮೋಜ ನೋಡಿರಿ, ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ. ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ.
ಅಂತೂ ಇಂತೂ ಅಣ್ಣಲಿ ಬೇಡ ಸಂತಿ ಸೂಳಿ ಮಕ್ಕಳರ ನೀವು.
ಆ ಆ ಆ
ಅಂತೂ ಇಂತೂ ಅಣ್ಣಲಿ ಬೇಡ ಸಂತಿ ಸೂಳಿ ಮಕ್ಕಳಿರ ನೀವು. ಕಂತು ಹರನ ಭಜನೆಯ ಮಾಡಿ ಅಂತರಂಗ ತಿಳಿಯಲಿಲ್ಲ, ಅಂತರಂಗವ ತಿಳಿಯಲಿಲ್ಲ. ಮೋದ ನೋಡಿರಿ ಜನರ, ಮೋದ ನೋಡಿರಿ, ಮೋದ ನೋಡಿರಿ ಮೃತ್ಯು ಲೋಕದೊಡೆಯನ.
ಮೋದೆ ನೋಡಿರಿ ನೀವು, ಮೋದೆ ನೋಡಿರಿ ನೀವು, ಮೋಜ ನೋಡಿರಿ, ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ. ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ.
ಬ್ರಹ್ಮ ಕ್ಷತ್ರಿ ವೈಶ್ಯ ಶೂದ್ರ, ಬ್ರಹ್ಮ ಕ್ಷತ್ರಿ ವೈಶ್ಯ ಶೂದ್ರ ನಾಲ್ಕು ಜಾತಿಯು ಒಂದೇ ಆಗಿ, ನಾಲ್ಕು ಜಾತಿಯು ಒಂದೇ ಆಗಿ. ಸಣ್ಣ ನಾಮದವರು ಕೂಡ ಬ್ರತಿಗೆಟ್ಟು ಹೋಗುವಾಗ, ಸಣ್ಣ ನಾಮದವರು ಕೂಡ ಬ್ರತಿಗೆಟ್ಟು ಹೋಗುವಾಗ ಮೋದ ನೋಡಿರಿ ಜನರ, ಮೋದವ ನೋಡಿರಿ, ಮೋದ ನೋಡಿರಿ ಮೃತ್ಯು ಲೋಕದೊಡಿಯಂದ.
ಮೋಜ ನೋಡಿರಿ ನೀವು, ಮೋಜ ನೋಡಿರಿ ನೀವು, ಮೋಜ ನೋಡಿರಿ, ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ. ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ.
ಉಳಿವಿಗೋದ ನಾಥ ದೇವ ಕೃಷ್ಣ ತೀರಕ್ಕೆ ಬಂದು ನಿಂತ. ಉಳುವಿಗೋದ ನಾಥ ದೇವ ಕೃಷ್ಣ ತೀರಕ್ಕೆ ಬಂದು ನಿಂತ. ತಾನೇ ಬಲ್ಲ ಪ್ರಭು ಸಾರ್ವಾಡ ನಾಥ ಕಲ್ಯಾಣ ಬಸವರಾಜ. ತಾನೇ ಬಲ್ಲ ಪ್ರಭು ಸಾರ್ವಾಡನಾಥ ಕಲ್ಯಾಣ ಬಸವರಾಜ. ಮೋಜ ನೋಡಿರಿ ಜನರವ, ಮೋಜವ ನೋಡಿರಿ, ಮೋಜ ನೋಡಿರಿ ಮೃತ್ಯು ಲೋಕದೊಡಿಯನ.
ಮೋಜ ನೋಡಿರಿ ನೀವು, ಮೋಜ ನೋಡಿರಿ ನೀವು, ಮೋಜ ನೋಡಿರಿ, ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ. ಮೋಜ ನೋಡಿರಿ ಮೃತ್ಯು ಲೋಕದೊಡೆಯನ. ಆ ಆ ಆ
ಓಂ ನಮ ಶಿವಾಯ, ಓಂ ನಮ ಶಿವಾಯ,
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 ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಆ ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತ್ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ.
ಆ ಓಂ ನಮ ಶಿವಾಯ, ಓಂ ನಮ ಶಿವಾಯ.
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 ಸಾಂ ಶಿವ ಓಂ ಸೇವ ಸೇವ ಸಾಂ ಶಿವ ಓಂ ಸೇವ ಸೇವ ಸಾಂ ಸೇವ ಸಾಂ ಸೇವ ಸಾಂ ಶಿವ ಸಾಂ ಶಿವ ಸಾಂ ಸೇವ ಸಾಂ ಸೇವ ಓಂ ಸೇವ ಸಾಂ ಸೇವ ಓಂ ಶಿವ ಸಾಂಬ ಶಿವ ಹರ ಮಹಾದೇವ.
ಸಾಂ ಶಿವ ಓಂ ಸಾಂ ಶಿವ ಓಂ ಓಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಶಿವ.
ಮುಂಡಗಿ.